ನಮಸ್ಕಾರ. NUDI BELAGU Abhinava Gavisiddeshwara Swamiji Gavimath Koppal ರವರ ಲೇಖನ ನಿರೋಗ ಕಾಯವೇ ಪ್ರಥಮ ಸುಖ. ಶಿಕ್ಷಣದಲ್ಲಿ ನಾವು ಇತಿಹಾಸ ಕಲಿಸ್ತೀವಿ, ರಾಜ್ಯಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಶಾಸ್ತ್ರ ಕಲಿಸ್ತೀವಿ. ಆದರೆ ಈ ಭೂಮಿಯ ಮೇಲೆ ಸುಖವಾಗಿ ಹೇಗೆ ಬದುಕಬೇಕು ಅನ್ನೋದನ್ನೇ ನಾವು ಕಲಿಸಿಲ್ಲ. ಒಬ್ಬ ಪಾಶ್ಚಿಮಾತ್ಯ ಚಿಂತಕ ಒಂದು ಮಾತನ್ನು ಸುಂದರವಾಗಿ ಬರೀತಾನೆ. ಮನುಷ್ಯ ಏರೋಪ್ಲೇನ್ ಕಂಡುಹಿಡಿದ, ಹಕ್ಕಿಯಂತೆ ಹಾರಾಡೋದನ್ನು ಕಲಿತ, ಮೀನಿನಂತೆ ನೀರಿನಲ್ಲಿ ಈಜೋದನ್ನೂ ಕಲಿತ, ಮಂಗಳಕ್ಕೆ ಹೋಗಿ ಬಂದ. ಆದರೆ ತನ್ನ ಅಂಗಳದಲ್ಲಿ ಹೇಗೆ ಬದುಕಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಅಂತ. ದೇವರು ಕೊಟ್ಟ ಈ ಕ್ಷಣ ಈ ಸ್ಥಳದಲ್ಲಿ ಸುಖವಾಗಿ ಬದುಕಬೇಕಾಗಿತ್ತಲ್ಲ. ಹೇಗೆ ಬದುಕಬೇಕು ಅಂದರೆ ನಗುನಗುತ್ತಾ ಕುಣ್ಕೋತಾ ಸುಖವಾಗಿ ಬದುಕಬೇಕಿತ್ತಲ್ಲ. ಮನುಷ್ಯ ಹೇಗೆ ಬದುಕಬೇಕು ಅಂದರೆ ನಿಮ್ಮ ಸಂತೋಷನ ನೋಡಿ ಸಾವು ಕೂಡ ಹೊರಟು ಹೋಗಬೇಕು, ಹಾಗೆ ಬದುಕಬೇಕು. ಅಳ್ತಾ ಇದ್ದರೆ ಸಾವು ಕೂಡ ಇಲ್ಲೇ ಅಳ್ತಾ ಇದ್ಯಾ, ಇಲ್ಲಿದ್ದೇನು ಮಾಡ್ತಿ, ಮ್ಯಾಲೆ ಬಾ ಎಂದು ಕರ್ಕೊಂಡು ಹೋಗುತ್ತೆ. ಸಂತೋಷವಾಗಿ ಸುಖವಾಗಿ ಬದುಕಲೇ ಇಲ್ಲ ಮನುಷ್ಯ. ಸುಖವಾಗಿ ಬದುಕಲು ಎಲ್ಲರಿಗೂ ಇಚ್ಛೆ ಇದೆ. ಸುಖವಾಗಿ ಬದುಕಬೇಕಾದರೆ ಏನಿರಬೇಕು? ನಮಗೆ ಏನು ಅನ್ನಿಸುತ್ತಿದೆ ಅಂದರೆ, ಅವರು ಹೋಳಿಗೆ ತುಪ್ಪದಲ್ಲಿ ಕೈ ತೊಳಿತಾರೆ, ಅವರು ಸುಖವಾಗಿದ್ದಾರೆ ಅಂತ. ಅವನು ಹಾಗೇ ಇದ್ದ. ಬೆಳಿಗ್ಗೆ ನಾಷ್ಟಕ್ಕೆ ಹೋಳಿಗೆ, ಮಧ್ಯಾಹ್ನ ಊಟಕ್ಕೆ ಹೋಳಿಗೆ, ರಾತ್ರಿ ಊಟಕ್ಕೂ ಹೋಳಿಗೆ ತಿನ್ನುತ್ತಿದ್ದ. ಒಂದು ದಿನ ಧುಪ್ಪನೆ ಬಿದ್ದ. ವೈದ್ಯರ ಬಳಿಗೆ ಕರ್ಕೊಂಡು ಹೋದರು. ವೈದ್ಯರು ಹೇಳಿದ್ರು, ಇನ್ನು ಮುಂದೆ ಹೋಳಿಗೆ ಅಲ್ಲ, ಒಂದು ಚೂರು ಸಕ್ಕರೆ ಕೂಡ ತಿನ್ನಬೇಡ, ಬರೀ ಹಾಗಲಕಾಯಿ ರಸಾನೇ ಕುಡಿಬೇಕು ಅಂತ. ತುಪ್ಪದಲ್ಲೇ ಕೈ ತೊಳಿತಾನೆ, ಆದರೆ ಸುಖ ಇಲ್ಲ.
ಮನುಷ್ಯನಿಗೆ ಗೊತ್ತಿರಬೇಕು, ಹೋಳಿಗೆ ಸುಖ ಕೊಡೋದಿಲ್ಲ. ಮನೆ, ಗಾರ್ಡನ್, ಹೋಮ್ ಥಿಯೇಟರ್, ವಾಹನ ಯಾವುದೂ ಸುಖ ಕೊಡೋದಿಲ್ಲ. ಆರೋಗ್ಯವಂತ ದೇಹ ಮಾತ್ರ ಸುಖ ಕೊಡುತ್ತೆ ಅಂತ. ನಿರೋಗ ಕಾಯವೇ ಪ್ರಥಮ ಸುಖ. ಆರೋಗ್ಯವೇ ನಿಜವಾದ ಸಂಪತ್ತು. ಅದಕ್ಕಿಂತ ದೊಡ್ಡ ಸಂಪತ್ತು ಜಗತ್ತಿನಲ್ಲಿ ಬೇರೊಂದಿಲ್ಲ. ಈ ಜಗತ್ತಿನ ಯಾವುದೇ ವಿಷಯ ವಸ್ತುಗಳನ್ನು ಅನುಭವಿಸಬೇಕಾದರೆ ದೇಹದ ಆರೋಗ್ಯ ಸರಿಯಾಗಿರಬೇಕು. ಆರೋಗ್ಯ ಕೆಟ್ಟರೆ ಯಾವುದನ್ನೂ ಅನುಭವಿಸಲು ಆಗದು. ಕೋವಿಡ್ ಬಂದಾಗ ಎಷ್ಟು ಜನ ಸತ್ರು. ಆದರೆ ಒಂದು ತಿಳ್ಕೋಬೇಕು, ನಮ್ಮ ಮನೆಯಲ್ಲಿದ್ದ ಯಾವುದೇ ಪ್ರಾಣಿಗಳಿಗೆ ಕೋವಿಡ್ ಬರಲಿಲ್ಲ. ನಾಯಿ, ಬೆಕ್ಕು, ಕುರಿ, ಆಕಳ ಸ್ಯಾನಿಟೈಸರ್ ಬಳಸಿದ್ವೇನು? ಮಾಸ್ಕ್ ಹಾಕಿಕೊಂಡಿದ್ವೇನು? ಕೋಳಿಗಳನ್ನು ವೆಂಟಿಲೇಟರ್ನಲ್ಲಿ ಇಟ್ಟಿದ್ದೀವಾ? ವೆಂಟಿಲೇಟರ್, ಮಾಸ್ಕ್, ಅಂತರ ಕಾಪಾಡುವಿಕೆ ಎಲ್ಲ ಮನುಷ್ಯರಿಗೆ ಅಷ್ಟೇ. ಯಾವುದೇ ಪಶು ಪಕ್ಷಿ ಪ್ರಾಣಿಗಳಿಗೆ ಇರಲಿಲ್ಲ. ಅವಕ್ಕೆಲ್ಲ ಆರೋಗ್ಯ ಇತ್ತು. ಮನುಷ್ಯನ ಆರೋಗ್ಯ ಮಾತ್ರ ಯಾಕೆ ಕೆಟ್ಟಿತು? ಮನುಷ್ಯನ ದೇಹದ ಆರೋಗ್ಯವೂ ಸರಿಯಿಲ್ಲ, ಮನಸ್ಸಿನ ಆರೋಗ್ಯವೂ ಸರಿಯಿಲ್ಲ. ಯಾರ ದೇಹ ಸದೃಢವಾಗಿದೆ, ಯಾರ ಮನಸ್ಸು ಸಮಾಧಾನ ಇದೆ, ಯಾರ ಹೃದಯದಲ್ಲಿ ಪ್ರೇಮ ಇದೆ, ಆತ ನಿಜವಾದ ಆರೋಗ್ಯವಂತ. ಇವು ಇಲ್ಲದ್ದಕ್ಕೆ ಮನುಷ್ಯನಿಗೆ ರೋಗ ಬಂತು. ನಮಸ್ಕಾರ, ಧನ್ಯವಾದಗಳು.